ಮಡೆನೂರು ಮನುಗೆ ಪ್ರಮೋಷನ್ ಮಾಡಿದವರೆಲ್ಲ ಎಲ್ಲಿದ್ದೀರಾ? ಬನ್ನಿ, ರೇಪಿಸ್ಟು ಮಡೆನೂರು ಮನುನ ಪೊಲೀಸರಿಗೆ ಹುಡ್ಕೊಡಿ. ಮನು ಮೂವಿಯಲ್ಲಿ ನಟಿಸಿರುವಂತಹ ಹೀರೋಯಿನ್ ಮೌನ ಗುಡ್ಡೆ ಮನೆ. ಆಹಾಹಾ, ಯೋಗರಾಜ್ ಭಟ್ರೆ, ನೀವು ಈ ಚಿತ್ರದಲ್ಲಿ ನಟಿಸಿದ್ದೀರಂತೆ. ಅಣ್ಣವರು ಕಟ್ಟಿದ್ದ ಗಂಧದ ಗುಡಿಯ ಕುಲಕ್ಕೆ ಇಂಥವ್ರನ್ನೆಲ್ಲ ತರ್ತೀರಾ? ಇವನಿಗೆ ಕತೆ ಕೊಟ್ಟು ಬ್ಯಾನರ್ ಕೊಟ್ಟು ಹೀರೋ ಮಾಡ್ತೀರಾ? ಮನೆ ಮನೆಗೆ ಹೋಗಿ ಸಿನಿಮಾಗೆ ಕರೀತಿದ್ದ ಮಡೆನೂರು ಮನು. ಮಂಡ್ಯ ಮೂಲದ ಕಾಮಿಡಿ ನಟ ಮಡೆನೂರು ಮನು ಕಿರುತೆರೆಯ ಕಿರುತೆರೆ ನಟಿಯ ಲೈಫ್ನಲ್ಲೂ ಕಾಮಿಡಿ ಮಾಡಲು ಹೋದ್ನ ಮನು. ಆಕೆಯ ಲೈಫ್ ಬರ್ಬಾದು ಮಾಡಿ ಏಕ್ದಮ್ ವಿಲನ್ ಆದ ಮನು. ಈಗಾಗ್ಲೇ ಮದುವೆ ಆಗಿದ್ರು ಬೇಲಿ ಹಾರ್ತಿದ್ನ ಮಡೆನೂರು ಮನು. ಪ್ರೀತಿಸಿ ಓಡಿ ಬಂದು ಮದುವೆಯಾದ ಹೆಂಡತಿಗೂ ಮೋಸ ಮಾಡಿದ್ನ ಮನು. ಕಟ್ಕೊಂಡ ಹೆಂಡತಿಯ ಪಾಡೇನು, ಸಂತ್ರಸ್ತೆ ನಟಿಯ ಬಾಳೇನು? ಇಂಥವ್ರು ಸಿನಿಮಾ ನೋಡೋಕೆ ಮುನ್ನ ಕನ್ನಡಿಗರೇ ಏಳಿ ಎದ್ದೇಳಿ, ಇಂಥ ವಿಲನ್ಗಳನ್ನ ಹೀರೋ ಆಗಲು ಅವಕಾಶ ಕೊಡಬೇಡಿ. ನಾನು ಹೇಳಿದ್ನಲ್ಲ ಮೊದಲೇ, ತುಂಬಾ ಟ್ಯಾಲೆಂಟ್ ಇದೆ ನಮ್ಮ ನಮ್ಮ ಇಂಡಸ್ಟ್ರಿ, ತುಂಬಾ ಜನ ಹೀರೋಗಳಿದ್ದಾರೆ. ಪಾಪ ಕತೆ ಸಿಗ್ತಾ ಇಲ್ಲ, ಬ್ಯಾನರ್ ಸಿಗ್ತಾ ಇಲ್ಲ, ಆ ಸರಿಯಾಗಿರೋ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಕಾಯ್ತಿದ್ದಾರೆ. ಅಂತಹದ್ರಲ್ಲಿ ಇಂಥ ದರಿದ್ರದವ್ರು ಬಂದ್ಬಿಟ್ಟು, ಇವನಿಗೆ ಬೇರೆ ಒಂದ್ ಹೆಂಡತಿ, ಏನು ಮದ್ವೆ ಆಗಿದ್ಯಾ ಅವನಿಗೆ? ಹಾ, ಮದ್ವೆ ಆಗಿ ಹೆಂಡತಿ ಇದ್ರು ಇದೆಲ್ಲ ಬೇಕಾ ಗುರು? ಥೂ, ಇವ್ರ ಜನ್ಮಕ್ಕಿಷ್ಟ. ಏನೋ ಇವರು ಸಿನಿಮಾ ಪ್ರಮೋಷನ್ಗೆ ಬರ್ತಿದ್ಯಲ್ಲವ ತಾಯಿ, ಯಾರ ಹೆಸರು ಅವಳ ಹೆಸರೇನು? ನಟಿ. ಇವ್ರ ಸಿನಿಮಾದಲ್ಲಿ ನಟಿಸಿರುವಂತಹ ನಟಿ ಜೋಡಿಯಾಗಿ ಸ್ಕ್ರೀನ್ ಶೇರ್ ಮಾಡಿದ್ರಲ್ಲ ಮೌನ ಗುಡ್ಡೆ ಮನೆ. ಸೊ ಒಂದು ಸೀರಿಯಲ್ ಮಾಡಿ ಸಿನಿಮಾಕ್ಕೆ ಜಂಪ್ ಆದ್ರಲ್ವಾ? ಸಿನಿಮಾಕ್ ಬಂದ ತಕ್ಷಣ ಅಲ್ಲ, ಸೀರಿಯಲ್ ಅಲ್ಲಿ ಒಂದ್ ಐವತ್ತು ಎಪಿಸೋಡ್ ಆದ್ಮೇಲೆ ಈ ಸ್ಟಾರ್ಗಳಿಗೆ, ಈ ನಟ ನಟಿಯರಿಗೆ ಇವರಿಗೆಲ್ಲ ತಲೆ ನಿಲ್ಲಲ್ಲ, ತಲೆ ಗಿರ್ರಂತ ತಿರುಗ್ತಿರುತ್ತೆ. ಅದ್ರಲ್ಲೂ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ರೆ ಮುಗ್ದೇ ಹೋಯ್ತು, ನಾನೇ ದೊಡ್ಡ ಹೀರೋಯಿನ್ನು, ನಾನೇ ದೊಡ್ಡ ಇಂಟರ್ನ್ಯಾಷನಲ್ ಫಿಗರ್ ಅನ್ನೋ ರೀತಿ ಕರೆ ಆಡ್ತಿರಲ್ಲ. ನಿಮಗೆ ಒಳ್ಳೆ ರೀತಿಯಲ್ಲಿ ಕರೆದ್ರೆ ಅಯ್ಯೋ I am busy, I am in shooting, I am in ಅಲ್ಲಿ, I am in ಇಲ್ಲಿ ಅಂತಿದ್ರಲ್ಲ, ಈಗೆಲ್ಲೋದ್ರಿ? ಇವಾಗೆಲ್ಲೋದ್ರಿ ಮೌನ ಅವ್ರೆ? ಮಿಸ್ ಮೌನ ಗುಡ್ಡೆ ಮನೆ ರೇಪಿಸ್ಟ್ ಜೊತೆ ಸಿನಿಮಾ ಮಾಡಿದ್ರಲ್ವಾ? ಪ್ರಮೋಷನ್ಗೆ ಯಾರು ಬೇಡ, ನಾವೇ ದಬಾಕ್ತೀವಿ ಅಂದ್ರಲ್ವಾ? ಬನ್ನಿ ಈಗ ಹುಡ್ಕೊಡಿ. ಈಗ ಕಟ್ಕೊಂಡಿರೋ ಹೆಂಡತಿಗೆ ಮೋಸ ಮಾಡ್ದ, ಇನ್ಯಾವುದೋ ನಟಿಗೆ ಪಾಪ ಸಂತ್ರಸ್ತೆಗೆ ಮೋಸ ಮಾಡ್ದ, ಆಕೆಯ ಲೈಫ್ ಅನ್ನ ಹಾಳು ಮಾಡ್ದ. ಈಗ ಅಣ್ಣ ಜೂಟ್ ಎಸ್ಕೇಪ್ ಆಗಿದ್ದಾನೆ. ಈಗ ಕರ್ಕೊಂಬನ್ನಿ, ನಾಳೆ ಸಿನಿಮಾ ರಿಲೀಸ್ ಅಲ್ಲ, ಹೇಳ್ತಿದ್ದೀನಿ ಕೇಳಿ. ಯಾರು ಈ ಸಿನಿಮಾದ ನಟಿ ಮೌನ ಗುಡ್ಡೆ ಮನೆ, ನೀವು ನಿಜವಾಗ್ಲೂ ಹೀರೋಯಿನ್ ಈಗ ಈಗ ಎಂಟ್ರಿ ಕೊಡ್ತಾ ಇದ್ದೀರಾ, ಈಗ ಇಂಡಸ್ಟ್ರಿಗೆ ಲಗ್ಗೆ ಇಡ್ತಾ ಇದ್ದೀರಾ. ನಿಮ್ಮ ನೀವೇನಾದ್ರೂ ನಿಮ್ಮ ಸಿನಿಮಾ ಲೈಫಲ್ಲಿ ಮುಂದೆ ಬರಬೇಕು ಅಂತಂದ್ರೆ ನಾಳೆ ನೀವು ಸಿನಿಮಾ ರಿಲೀಸ್ ಆಗೋದನ್ನ ತಡಿಬೇಕು. ಇಂತಹ ರೇಪಿಸ್ಟ್ ಸಿನಿಮಾನ ಬನ್ನಿ ಪ್ರಮೋಷನಿಗೆ ಮುಂದೆ ನಿಂತ್ಕೊಂಡು ಮಾಡ್ತಿರಲ್ಲ, ಈಗ ಬಂದು ಮುಂದೆ ನಿಂತ್ಕೊಂಡು ಸಿನಿಮಾ ಸ್ಟಾಪ್ ಮಾಡಿ. ಇಂಥವ್ರ ಸಿನಿಮಾದಲ್ಲಿ ನೀವು ಸ್ಕ್ರೀನ್ ಶೇರ್ ಮಾಡಿದೀರಾ ಅಂದ್ರೆ ನಿಮ್ಮ ಒಂದು ಬಯೋಕು ಅನ್ರೆಸ್ಪೆಕ್ಟ್ ಆಗುತ್ತೆ, ಕಪ್ಪು ಚುಕ್ಕೆ ಬೀಳುತ್ತೆ. ನೆಕ್ಸ್ಟ್ ಸಿನಿಮಾಗಳು ನಿಮಗೆ ಸಿಗುತ್ತಾ ಬೀಳುತ್ತಾ ಗೊತ್ತಿಲ್ಲ.
ಒಳ್ಳೆ ಅವಕಾಶ ಇದೆ, ಸ್ಟಾಪ್ ಮಾಡಿ ಸಿನಿಮಾನ. ಇಲ್ಲ ನಾ ರೇಪಿಸ್ಟ್ ಸಿನಿಮಾ ರೇಪಿಸ್ಟ್ ಜೊತೆ ನಾನು ಆಕ್ಟ್ ಮಾಡಿದ್ದೀನಿ, ನನ್ನ ಸಿನಿಮಾ ನಾನು ಪ್ರಮೋಷನ್ ಮಾಡಿದ್ದೀನಿ, ನನ್ನ ಸಿನಿಮಾ ರಿಲೀಸ್ ಮಾಡ್ಬೇಕು ಅಂದ್ರೆ ನಿಮ್ಮ ಸಿನಿಮಾ ದಬಾಕೊಂಡ್ ಬೀಳುತ್ತೆ, ನಿಮ್ಮ ಸಿನಿಮಾ ರಿಲೀಸು ಆಗಲ್ಲ. ಹೇಳಿದ್ನಲ್ಲ, ಈಗ ಒಂದು ಸೀರಿಯಲ್ ಮಾಡಿ ಒಂದು ಐವತ್ತು ಎಪಿಸೋಡ್ ಆಗ್ತಿದ್ದಂಗೆ ಇವ್ರಿಗೆ ತಲೆ ನಿಲ್ಲಲ್ಲ, ಒಂದ್ ನಾಲ್ಕು ರಿಯಾಲಿಟಿ ಶೋ ಮಾಡೋಕ್ಕೂ ಇವ್ರ ತಲೆ ನೆಟ್ಟಗ್ ನಿಲ್ಲಲ್ಲ. ಒಂದು ಸಿನಿಮಾದಲ್ಲಿ ಸಿಕ್ತು ಅಂದ ತಕ್ಷಣ ಇವ್ರುಗಳಿಗೆ ತಲೆ ಗಿರ್ರ ಅಂತಿರುತ್ತೆ. ಇದೇ ಆಗಿರೋದು. ಮೌನ ಎಷ್ಟು ನೀಟಾಗಿ ಎಷ್ಟು ಅವಕಾಶಗಳು ಕೊಟ್ರು ನಾವು ಬ್ಯುಸಿ, ನಾವು ಅದು ನಾವಿದು. ಈ ರೇಪಿಸ್ಟ್ ಜೊತೆ ಸಿನಿಮಾ ಮಾಡಕ್ಕೆ ಬ್ಯುಸಿ ಇರ್ಲಿಲ್ಲ ಅಮ್ಮ, ಪ್ರಮೋಷನ್ ಮಾಡ್ತಿದ್ರಲ್ವಾ, ನಮ್ಮ ಟ್ಯಾಲೆಂಟ್ ಇಂದ ಪ್ರಮೋಷನ್ ಮಾಡಿದ್ವಿ ಅಂದ್ರಲ್ಲ, ಇದೇ ಟ್ಯಾಲೆಂಟ್ ಇಂದ ಸಿನಿಮಾ ರಿಲೀಸ್ ನಿಲ್ಸಿ, ನಾಳೆ ಸಿನಿಮಾ ರಿಲೀಸ್ ಆಗ್ಬಾರ್ದು, because ಈ ಟೈಟಲ್ ತುಂಬಾ ಚೆನ್ನಾಗಿದೆ.